ಅಭಿವೃದ್ಧಿ ಕಾಮಗಾರಿಗಳು ಆಗುವಾಗ ಸಾರ್ವಜನಿಕರಿಗೆ ಒಂದಷ್ಟು ಕಿರಿಕಿರಿ ಆಗೋದು ಸಾಮಾನ್ಯ ವಿಚಾರ. ಹಾಗಂತ ವರ್ಷದಲ್ಲಿ ಮುಗಿಯುವ ಕಾಮಗಾರಿ ನಾಲ್ಕು ವರ್ಷಗಳಾದರೂ ಮುಗಿಸದೇ ಇದ್ರೆ ಅದು ಜನರು ಎಲ್ಲ ಸಹಿಸ್ತಾರೆ ಅನ್ನೋ ನಿರ್ಲಕ್ಷ್ಯ ಅಲ್ಲದೆ ಮತ್ತೇನೂ ಅಲ್ಲ. ಮಂಗಳೂರಿನ ಖಾಸಗಿ ಬಸ್ ನಿಲ್ದಾಣದ ಪರಿಸ್ಥಿತಿ ಕೂಡ ಅದೇ ಆಗಿದ್ದು, ಸದ್ಯ ಜನರು ಪಾಲಿಕೆಗೆ ಹೆಡಿಶಾಪ ಹಾಕ್ತಾ ಇದ್ದಾರೆ. ನಾಲ್ಕು ವರ್ಷಗಳಾದ್ರೂ ಮುಗಿಯದ ಕಾಮಗಾರಿ, ನಿತ್ಯ ಬವಣೆಗೆ ಬೇಸತ್ತ ಪ್ರಯಾಣಿಕರ ಹೆಡಿಶಾಪ. ತಲೆ ಮೇಲೆ ಸುಡುವ ಬಿಸಿಲು, ನಿಂತು ನಿಂತು ಸುಸ್ತಾಗಿ ಹೋಗಿರೋ ಕಾಲುಗಳು, ತಡೆಯೋದಕ್ಕೆ ಆಗೋದಿಲ್ಲ, ಸ್ವಲ್ಪ ನೆರಳಲ್ಲಿ ಕುಳಿತುಕೊಳ್ಳುವ ಅಂದ್ರೆ ಅಂತಹ ವ್ಯವಸ್ಥೆಯೇ ಇಲ್ಲ. ಇನ್ನು ಶೌಚಾಲಯದ ವಿಚಾರ ಹೇಳೋದೇ ಬೇಡ. ಹೌದು, ಇದು ಮಂಗಳೂರಿನ ಖಾಸಗಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ನಿತ್ಯ ಅನುಭವಿಸುವ ಪಾಡು. ಕಳೆದ ನಾಲ್ಕು ವರ್ಷಗಳಿಂದ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನಲ್ಲಿ ಖಾಸಗಿ ಬಸ್ ನಿಲ್ದಾಣದ ಕಾಮಗಾರಿ ನಡೀತಾನೇ ಇದೆ. ಆದ್ರೆ ಸದ್ಯಕ್ಕಂತೂ ಈ ಕಾಮಗಾರಿ ಮುಗಿಯೋ ಲಕ್ಷಣ ಕಾಣ್ತಾ ಇಲ್ಲ. ಹೀಗಾಗಿ ಆರಂಭದಲ್ಲಿ ಬಸ್ ನಿಲ್ದಾಣದ ಅಭಿವೃದ್ಧಿಯಾಗಿ ಹೈಟೆಕ್ ಆಗಲಿದೆ ಅಂತ ಲೆಕ್ಕ ಹಾಕಿದ ಜನರಿಗೆ ಈಗ ನಿರಾಶೆಯಾಗಿದೆ. ಹೊಸ ಬಸ್ ನಿಲ್ದಾಣ ಹೈಟೆಕ್ ಆಗಿರಲಿದೆ, ಬಿಸಿಲು ಮಳೆಯಿಂದ ರಕ್ಷಣೆ ಸಿಗಲಿದೆ, ಬಸ್ ಬರೋವರೆಗೂ ಕುಳಿತುಕೊಳ್ಳಲು ಉತ್ತಮ ಆಸನದ ವ್ಯವಸ್ಥೆ ಇರಲಿದೆ ಅನ್ನೋ ಮಾತು ಸದ್ಯ ಸುಳ್ಳಾಗಿದೆ. ಯಾಕಂದ್ರೆ ಖಾಸಗಿ ಬಸ್ ನಿಲ್ದಾಣದ ಅಭಿವೃದ್ಧಿ ಮಾಡ ಹೊರಟ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ಜನರ ಅಗತ್ಯ ಏನು ಅನ್ನೋದೇ ಅರ್ಥ ಆಗಿಲ್ಲ. ಹೀಗಾಗಿ ಈ ಬಸ್ ನಿಲ್ದಾಣವನ್ನ ಆಶ್ರಯಿಸಿಕೊಂಡಿರೋ ಜನರ ಸಂಕಷ್ಟ ಕೂಡ ದೂರ ಆಗಿಲ್ಲ.
ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡುವಂಥ ಮೂಲ ಸೌಕರ್ಯಗಳನ್ನು ಒದಗಿಸಬೇಕಾದಂಥ ಮಹಾನ ಮಂಗಳೂರು ಮಹಾನಗರ ಪಾಲಿಕೆ ಸುಮಾರು ನಾಲ್ಕು ವರ್ಷದಿಂದ ಇವತ್ತು ಬಿ ಜೆ ಪಿ ಆಡಳಿತ ಇಲ್ಲಿ ಇದೆ. ಯಾಕೆ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಈಗಾಗಲೇ ಸುಮಾರು ಎರಡು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿಯಿಂದ, ಅದೇ ರೀತಿಯಲ್ಲಿ ಒಂದು ಕೋಟಿ ಮೂಡ ಮತ್ತು ಒಂದು ಕೋಟಿ ಮಂಗಳೂರು ಮಹಾನಗರ ಪಾಲಿಕೆ ಅಂತ ಒಂದು ಹಣವನ್ನು ಹಾಕುವುದರ ಮೂಲಕ ಇವತ್ತು ಅದನ್ನು ಅಭಿವೃದ್ಧಿಪಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದರೂ ಕೂಡ ಅದು ಸಂಪೂರ್ಣ ಆಗಿರುವಂಥದ್ದಿಲ್ಲ. ಏನು ಮೂಡಾದವರು ಕೊಡ್ತೇನೆ ಅಂತ ಹೇಳಿದಂಥ ಒಂದು ಕೋಟಿ ಹಣವನ್ನು ನಾವು ಕೊಡಲಿಕ್ಕೆ ಬರುವಂಥದ್ದಿಲ್ಲ ಎನ್ನುವಂಥ ಒಂದು ಮುಂಡುವಾದವನ್ನು ಕೂಡ ಅವರು ಅವರು ಮಾಡಿರುವಂಥದ್ದು. ತದನಂತರ ಮಂಗಳೂರು ಮಹಾನಗರ ಪಾಲಿಕೆ ಆ ಒಂದು ಕೋಟಿಯನ್ನು ನಾವು ಭರಿಸ್ತೇವೆ ಅಂತ ಹೇಳಿರುವಂಥ ಪ್ರಮೇಯ ಕೂಡ ಇವತ್ತು ಎದುರಾಗಿರುವಂಥದ್ದನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ನಾನು ಹೇಳುವಂಥದ್ದು, ಮಂಗಳೂರು ನಗರದಲ್ಲಿ ಹೃದಯ ಭಾಗದಲ್ಲಿರುವಂಥ ಈ ಬಸ್ ಸ್ಟ್ಯಾಂಡಿನಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಅಥವಾ ಇವತ್ತು ಜ್ಯೋತಿ ಸರ್ಕಲ್ ಇರ್ಬೋದು, ಪಿ ವಿ ಎಸ್ ಸರ್ಕಲ್ ಇರ್ಬೋದು, ಬಂಟ್ಸ್ ಹಾಸ್ಟೆಲ್ ಸರ್ಕಲ್ ಇರ್ಬೋದು, ಹಂಪನಕಟ್ಟ ಇರ್ಬೋದು, ಕಂಕನಾಡಿ ಇರ್ಬೋದು, ಎಲ್ಲೆಂದರಲ್ಲಿ ಇವತ್ತು ಕರಾವಳಿ ಸರ್ಕಲಲ್ಲಿ ಇರ್ಬೋದು, ಎಲ್ಲೂ ಕೂಡ ಇವತ್ತು ಪ್ರಯಾಣಿಕರು ಬಿಸಿಲಲ್ಲಿ ಮಳೆಯಲ್ಲಿ ನಿಲ್ಲುವಂಥ ಪ್ರಮೇಯವನ್ನು ಇವತ್ತು ನಾವು ಕಾಣ್ತಾ ಇದ್ದರೆ ಇದಕ್ಕೆ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತ ವೈಫಲ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ.
ಒಂದು ಹೈಟೆಕ್ ಬಸ್ ನಿಲ್ದಾಣದಲ್ಲಿ ಏನೆಲ್ಲ ಇರಬೇಕಿತ್ತೋ ಅದ್ಯಾವುದು ಕೂಡ ಹುಡುಕಿದ್ರೂ ಇಲ್ಲಿ ಸಿಗೋದಿಲ್ಲ. ಜನರಿಗೆ ಕುಳಿತುಕೊಳ್ಳುವ ಆಸನದ ವ್ಯವಸ್ಥೆ, ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಯಾವುದೂ ಕೂಡ ಇಲ್ಲ. ಏನೋ ಕನಿಷ್ಠ ಬಿಸಿಲು ಮಳೆಯಿಂದ ರಕ್ಷಣೆಗೆ ಶೆಲ್ಟರ್ ನಿರ್ಮಾಣದ ಕಾರ್ಯ ಕೂಡ ಪೂರ್ಣಗೊಂಡಿಲ್ಲ. ಪ್ರತಿನಿತ್ಯ ನೂರಾರು ಬಸ್ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಗೆ ಸಂಚಾರ ಮಾಡುತ್ತೆ. ಸಾವಿರಾರು ಪ್ರಯಾಣಿಕರು ನಿತ್ಯ ಈ ಬಸ್ ನಿಲ್ದಾಣಕ್ಕೆ ಬಂದು ಹೋಗ್ತಾರೆ. ಆದ್ರೆ ಬಸ್ ನಿಲ್ದಾಣದ ಅವ್ಯವಸ್ಥೆ ಹೇಗಿದೆ ಅನ್ನೋದು ಅಲ್ಲಿಂದ ಪ್ರಯಾಣಿಸಿದ ಪ್ರಯಾಣಿಕರಿಗಷ್ಟೇ ಗೊತ್ತಿರೋದು. ಸ್ಮಾರ್ಟ್ ಬಸ್ ನಿಲ್ದಾಣ ಮಾಡಲು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರೋ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಸದ್ಯಕ್ಕಂತೂ ಈ ಬಸ್ ನಿಲ್ದಾಣವನ್ನ ಮರೆತೇ ಬಿಟ್ಟ ಹಾಗೆ ಕಾಣ್ತಾ ಇದೆ. ಒಂದು ಕಡೆ ಬಿಸಿಲಿನ ತಾಪ ಹೆಚ್ಚುತ್ತಾ ಇದ್ದು ಮಳೆಗಾಲ ಕೂಡ ಸಮೀಪ ಬರ್ತಾ ಇದೆ. ಅದಕ್ಕೂ ಮೊದಲು ಇಲ್ಲಿ ಪ್ರಯಾಣಿಕರ ಸಮಸ್ಯೆಗೆ ಪರಿಹಾರ ದೊರೆಯುವುದು ಡೌಟ್ ಅನಿಸಿದೆ.
ಸುಮಾರು ಮೂರು ಕೋಟಿಯಷ್ಟು ಅನುದಾನ ಆ ಎಲ್ಲ ಕಾಮಗಾರಿಗಳಿಗೆ ಅಗತ್ಯತೆ ಇದೆ. ಹಾಗಾಗಿ ಅದನ್ನು ತಕ್ಷಣ ಮಂಗಳೂರು ಮಹಾನಗರ ಪಾಲಿಕೆಯ ನಮ್ಮ ಖಾತೆಗೆ ಅದನ್ನು ವರ್ಗಾವಣೆ ಮಾಡಬೇಕೆಂಬಂಥ ವಿನಂತಿಯನ್ನು ಮಾಡಿದ್ದೇನೆ. ಈಗಾಗಲೇ ಅದಕ್ಕೆ ಪೂರಕವಾಗಿ ನಮ್ಮ ಸ್ಮಾರ್ಟ್ ಸಿಟಿಯ ಬೋರ್ಡ್ ಡೈರೆಕ್ಟರ್ಸ್ ಮೀಟಿಂಗ್ ಈ ತಿಂಗಳ ಕೊನೆಯಲ್ಲಿ ನಡೀಲಿಕ್ಕೆ ಇದೆ. ಆ ಒಂದು ಬೋರ್ಡ್ ಡೈರೆಕ್ಟರ್ಸ್ ಮೀಟಿಂಗಲ್ಲಿ ಈ ಸಬ್ಜೆಕ್ಟನ್ನು ಕೂಡ ಇಟ್ಟಿದ್ದೇವೆ ನಾವು. ನಮ್ಮ ಏನು ಎಮ್ ಡಿ ಅವರಿದ್ದಾರೆ, ಚೇರ್ಮ್ಯಾನ್ ಇದ್ದಾರೆ, ಚೇರ್ಮ್ಯಾನ್ ಅವರ ಗಮನಕ್ಕೆ ಈಗಾಗಲೇ ತಂದಿದ್ದೇನೆ. ಆ ಬೋರ್ಡ್ ಮೀಟಿಂಗಲ್ಲಿ ನಾವು ಪಾಸ್ ಮಾಡಿದ ನಂತರ ಆ ಏನು ಮೂರು ಕೋಟಿಯಷ್ಟು ಹಣ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಖಾತೆಗೆ ಜಮಾ ಆಗುವುದರ ಮುಖಾಂತರ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ನಾವು ಟೆಂಡರ್ ಕರೆದು ಏನೆಲ್ಲ ಆ ಕಾಮಗಾರಿಗಳೆಲ್ಲ ಬಾಕಿ ಇದೆ ಆ ಕಾಮಗಾರಿಗಳನ್ನೆಲ್ಲ ಮಾಡುವಂತಹ ಕೆಲಸವನ್ನು ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ಮಾಡ್ತೇನೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಪ್ರತಿನಿತ್ಯ ನೂರಾರು ಬಸ್ ಬರುವ ಈ ಬಸ್ ನಿಲ್ದಾಣದಲ್ಲಿ ಬಸ್ಗಳ ಬಗ್ಗೆ ಮಾಹಿತಿ ಫಲಕವನ್ನೇ ಅಳವಡಿಸಿಲ್ಲ. ಹಳೆ ಬಸ್ ನಿಲ್ದಾಣ ತೆಗೆದು ಹೊಸ ಹೈಟೆಕ್ ಬಸ್ ನಿಲ್ದಾಣಕ್ಕೆ ಅದ್ಯಾವ ಗಳಿಗೆಯಲ್ಲಿ ಮುಹೂರ್ತ ಇಟ್ರ ಗೊತ್ತಿಲ್ಲ. ಒಟ್ಟಾರೆ ಬಸ್ ನಿಲ್ದಾಣ ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತೆ ಹೈಟೆಕ್ ಆದ್ರೂ ಜನರು ಪರದಾಡುವುದು ಮಾತ್ರ ನಿಂತಿಲ್ಲ ಅನ್ನೋದೇ ವಿಪರ್ಯಾಸ. ರವೀಶ್ ಮಾನಿಲಾ ಹಾಗೂ ಶಿವಪ್ರಸಾದ್ ಬೊಳ್ಳಾಜೆ, Namma Kudla news twenty four seven, Mangaluru.